ಮೊದಲಿಂದ ಮಿಲ್ಕ್ ಯೂನಿಯನ್ ಅಲ್ಲಿ ಬಹಳ ದಿವಸಗಳಿಂದ ನನಗೆ ತಿಳಿದ ಮಟ್ಟಿಗೆ ಸುಮಾರು ಹಿಡಿತದಲ್ಲೇ ಇದೆ. ಈಗ ನಂಜೇಗೌಡ್ರೆ ಆಲ್ಮೋಸ್ಟ್ 7 ವರ್ಷ ಆಯ್ತು. ಅದಕ್ಕಿಂತ ಬ್ಯಾಟಪ್ನವ್ರು ಇದ್ರು, ಅದಕ್ಕಿಂತ ಕಾಂತರಾಜ್ ಅವರು ಇದ್ರು, ಬಹುತೇಕ ಅದಕ್ಕಿಂತ ಗೌರಿ ಇವ್ರು ಯಾರು ನಮ್ಮ ಗುಡಿಯಪ್ಪನವ್ರು ಇದ್ರು, ಮಂಜುನಾಥ್ ರೆಡ್ಡಿ ಇದ್ರು ಬಾಗೇಪಲ್ಲಿ. ಎಲ್ಲ ಕಾಂಗ್ರೆಸ್ನವರೇ ಅಲ್ಲಿ ಮೊದಲಿಂದ ಕೂಡ ಇರತಕ್ಕಂಥದ್ದು. ಈಗಲೂ ಕೂಡ ಕಾಂಗ್ರೆಸ್ ಆ ಥರ ಏನಿಲ್ಲ, ಮೊದಲಿಂದ ಫೈಟ್ ಇದ್ದೇ ಇರ್ತದೆ.
ಈ ಸಲ ಸ್ವಲ್ಪ ಫೈಟ್ ಇದೆಯಲ್ಲ ಸರ್, ಅಷ್ಟೇ ಜೆಡಿಎಸ್.
ಬಟ್ ಅಂತಿಮವಾಗಿ ಕಾಂಗ್ರೆಸ್ ಪರವಾಗಿ ರಿಸಲ್ಟ್ ಇರ್ತದೆ.
ಕಾಂಗ್ರೆಸ್ ಎಲ್ಲ ಎರಡು ಗುಂಪಲ್ಲಿ ಯಾರು ಗೆಲ್ತಾರೆ?
ಅಲ್ಲಣ್ಣ, ಈಗ ನಾಮಿನೇಷನ್ಸ್ ಎರಡು ಹಾಕಿದ್ದಾರೆ, ಇನ್ನು ನಾಳೆವರೆಗೂ ಅವಕಾಶ ಇದೆ, ಇನ್ನೂ ಹಾಕ್ಬೋದು. ಮತ್ತೆ ಸ್ಕ್ರೂಟಿನಿ ಇರ್ತದೆ, ಮತ್ತೆ ವಿತ್ಡ್ರಾಲ್ಸ್ ಇರ್ತದೆ. ಅಂತಿಮವಾಗಿ ಕಣದಲ್ಲಿ ಉಳಿಯುವಂಥ ಅಭ್ಯರ್ಥಿಗಳು ಯಾರು ಅಂತ ಅವಾಗ ಗೊತ್ತಾಗ್ತದೆ, ಈಗೇನು ಗೊತ್ತಾಗೋದಿಲ್ಲ.
ಸರ್, ಈಗ ಎಸ್ ಎನ್ ನಾರಾಯಣಸ್ವಾಮಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಆಗಲೇ, ಎಲ್ಲ ಪ್ರತಿಯೊಂದು ಅನಿಲ್ ಟೀಮ್ಗೆ ಬೇಕಾದ್ರೆ ನಾವೇನು ಹೋಗ್ಬೇಕು, ಬೇರೆ ಕಡೆ ಟೀಮ್ ಯಾರಿಗೂ ಕೊಡ್ತಾ ಇಲ್ಲ.
ಈಗ ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ.
ಈಗ ಅವ್ರು ಕೊಟ್ಟಿಷ್ಟೇ ಎಡಗೈ.
ಈಗ ಅದ್ರ ಬಗ್ಗೆ ನಾನು ಏನು ಕೂಡ ಮಾತನಾಡಕ್ ಹೋಗೋದಿಲ್ಲ. ಎಸ್ ಎನ್ ನಾರಾಯಣ ಸ್ವಾಮಿಯವರು ನಮ್ಮ ಪಕ್ಷದ ಅತ್ಯಂತ ಹಿರಿಯ ನಾಯಕರು, ಮೂರನೇ ಬಾರಿಗೆ ಶಾಸಕರಾಗಿರ್ತಕ್ಕಂಥವ್ರು. ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಅವರು ಯಾಕೆ ಈ ರೀತಿ ಹೇಳಿದ್ರು?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ನನಗೆ ಗೊತ್ತಿಲ್ಲ. ಈಗ ಅಭಿಪ್ರಾಯ ಭೇದಗಳಿರ್ಬೋದು, ಆದರೆ ಬಹಿರಂಗವಾಗಿ ಈ ರೀತಿ ಹೇಳ್ತಕ್ಕಂಥದ್ದು ಪಕ್ಷದ ಶಿಸ್ತಿಗೆ ಒಳಪಡೋದಿಲ್ಲ. ಹಂಗಾಗಿ ನಾನು ಪಕ್ಷದ ಶಿಸ್ತಿಗೆ ಒಳಪಡ್ತಕ್ಕಂಥದ್ದು ಅದ್ರ ಬಗ್ಗೆ ಮಾತಾಡೋದು. ಈಗ ಕೋಲಾರದ್ದು, ಕೋಲಾರ ತಾಲೂಕು ಇವತ್ತು 3 ಕ್ಷೇತ್ರಗಳಾಗಿದ್ದಾವೆ. ಈಗಾಗಲೇ ಮಾನ್ಯ ಶಾಸಕರು ಹೇಳಿದ್ದಾರೆ. ಈ 3 ಕ್ಷೇತ್ರಗಳಲ್ಲಿ ಹಿರಿಯರಾದಂಥ ರಮೇಶ್ ಕುಮಾರ್ ಅವರು, ನಜೀರ್ ಅಹಮದ್ ಅವರು, ಕೊತ್ತೂರು ಮಂಜುನಾಥ್ರವರು, ಎಸ್ ಎನ್ ನಾರಾಯಣ ಸ್ವಾಮಿಯವರು, ನಾವೆಲ್ಲ ಕೂಡ ಇದರ ವ್ಯಾಪ್ತಿಗೆ ಬರ್ತೀವಿ. ಈ 3 ಕ್ಷೇತ್ರಗಳಲ್ಲಿ ಪಕ್ಷದಲ್ಲಿ ಇವತ್ತು ಅಭ್ಯರ್ಥಿಗಳ ತೀರ್ಮಾನ ಆಗಿದೆ. ನಿನ್ನೆ ದಿವಸ ಈಶಾನ್ಯ ಕ್ಷೇತ್ರದಿಂದ ಗೋಪಾಲ್ ಗೌಡರು, ಇವತ್ತು ನೈಋತ್ಯ ಕ್ಷೇತ್ರದಿಂದ ಸೋಮಣ್ಣವರು, ಮತ್ತೆ ವೇಮಗಲ್ ಕ್ಷೇತ್ರದಿಂದ ಚಂಜಿಮಲೆ ರಮೇಶ್ ಅವರು ಹಾಕಿದ್ದೀವಿ. ಈಗಾಗಲೇ ನಾವು ನಿನ್ನೆ ಮೊನ್ನೆ ಕೆಲವೆಲ್ಲ ಕೂಡ ನೋಡ್ತಿದ್ವಿ ನಿಮ್ಮ ಮೀಡಿಯಾದಲ್ಲೇ, JDS ಮತ್ತು BJPಯವರು ಸಭೆಗಳು ಮಾಡಿದ್ದಾರೆ. ಅಲ್ಲಿ ಹಾಜರಿರ್ತಕ್ಕಂಥ ಸಂಖ್ಯೆನೇ ಒಂದಿದ್ರೆ ಅವ್ರು ಹೇಳ್ತಕ್ಕಂಥ ಸಂಖ್ಯೆನೇ ಇನ್ನೊಂದು. ಉದಾಹರಣೆಗೆ ನಿನ್ನೆ ಮದ್ದೇರಿಯಲ್ಲಿ ಅವರು ಬೆಂಬಲಿಗರ ಒಂದು ಸಭೆ ಮಾಡಿದ್ದಾರೆ. ಅಲ್ಲಿ 28 ಜನ ಇದ್ರೆ 52 ಜನ ಅಂತ ಹೇಳ್ತಾರೆ. ಇದು ಮೊದಲಿಂದ ವಾಡಿಕೆ ಆಗ್ಬಿಟ್ಟಿದ್ದಾರೆ. ಬರೀ ಸುಳ್ಳು ಹೇಳದೆ, ಸುಳ್ಳಿನ ಸರ್ದಾರರು ಯಾರಾದ್ರೂ ಇದ್ರೆ ಅದು ನಮ್ಮ ಕ್ಷೇತ್ರದಲ್ಲಿ ಇದೆ.
ಕಾಂಗ್ರೆಸ್ ಪಕ್ಷದಿಂದ ಬಂಗಾರಪೇಟೆಯಿಂದ ಯಾರು ಸರ್ ಅಭ್ಯರ್ಥಿ?
ಎಸ್ ಎನ್ ನಾರಾಯಣಸ್ವಾಮಿ. ಹೌದು, ಒಪ್ಕೊಳ್ಳೇಬೇಕು.
ಕೆಜೆಪಿ
ಜಯಸಿಂಹ ಕೃಷ್ಣಪ್ಪ ಅವರು.
ರಾಮಲಕ್ಷ್ಮಣ ನಾಮಿನೇಷನ್ ಆಗ್ತಾರೆ ಅಂತ ಹೇಳಿ.
ಗೊತ್ತಿಲ್ಲ ಸರ್, ಮಾಹಿತಿ ಇಲ್ಲ. ನೋಡಿ, ಜಯಸಿಂಹ ಕೃಷ್ಣಪ್ಪನವರು, SN Narayanaswamy ಅವರು ಕೋಲಾರದಿಂದ 3 ಜನ, ಮಾಲೂರಲ್ಲಿ ನಿನ್ನೆ ನಂಜೇಗೌಡರು ಮತ್ತೆ ಇನ್ನೊಬ್ರು ಮಲಪನಹಳ್ಳಿ ಶ್ರೀನಿವಾಸ್ ಅಂತೇಳಿ, ಶ್ರೀನಿವಾಸ್ಪುರದಿಂದ ಹಿರಿಯರಾದಂಥ ಅನ್ವೇಷ್ ಅವರು, KK Manjunath ರವರು, ಮುಳುಬಾಗಲ್ನಿಂದ ರಾಜೇಂದ್ರ ಗೌಡರು, ಸರ್ವಜ್ಞ ಗೌಡರು, ಎಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳು. ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನದಂತೆ, ಸ್ಥಳೀಯ ನಾಯಕರ ಅಭಿಪ್ರಾಯದಂತೆ, ಅಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರುಗಳ ಅಭಿಪ್ರಾಯದಂತೆ ನಾವು ಕ್ಯಾಂಡಿಡೇಟ್ ಮಾಡಿದ್ವಿ. 100ಕ್ಕೆ 100 ಮಾನ್ಯ ಶಾಸಕರು ಏನ್ ಹೇಳಿದ್ದಾರೆ ಅವರ ಒಂದು ನಾಯಕತ್ವದಲ್ಲಿ, ಹಿರಿಯರಾದಂಥ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲಾ ಸೀಟುಗಳನ್ನು ಗೆಲ್ತೀವಿ.
ಎನ್ ಕೃಷ್ಣಪ್ಪನವರು ಕೃಷ್ಣಪ್ಪ ಅವ್ರು ಹಾಕಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದಲೇ ಕೃಷ್ಣಪ್ಪ ಅವ್ರು ಹಾಕಿದ್ದಾರೆ.
ನೀವು ಅದು ಯಾಕೆ ಆ ರೀತಿ ಹೇಳ್ತಿರೋ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷದಿಂದ ಹಾಕಿದ್ದಿದ್ರೆ ಯಾಕೆ ವರ್ತೂರ್ ಪ್ರಕಾಶ್ ಅವರು, ಯಾಕೆ CMR Srinath ಅವರು, ಯಾಕೆ ಮಲ್ಲೇಶ್ ಬಾಬು ಅವರು, ಯಾಕೆ ನಮ್ಮ ಇವರು ವರ್ತೂರ್ ಪ್ರಕಾಶ್, ಗೋವಿಂದರಾಜ್ ಅವರೆಲ್ಲ ಬರಬೇಕಿತ್ತು?
ನಮ್ ಜೊತೆ
ಈಗ ಒಂದು ಪಕ್ಷದಲ್ಲಿ ಹಲವಾರು ಜನ ಆಕಾಂಕ್ಷಿಗಳಿರ್ತಾರೆ. ಪಕ್ಷ ತೀರ್ಮಾನ ಒಬ್ರಿಗೆ ಮಾಡ್ತದೆ, ಅಥವಾ ಇನ್ನೂ ಕೂಡ ಕಾಲಾವಕಾಶ ಇದೆ, ಇವತ್ತು ಇದೆ, ನಾಳೆನೂ ಇದೆ. ಅವರು ಇನ್ನೂ ಕೂಡ ಪಕ್ಷದ ಜೊತೆಗೆ ಕೂಡ ಚರ್ಚೆ ಮಾಡೋದಕ್ಕೂ ಅವಕಾಶಗಳಿದಾವೆ.
ಮನವೊಲಿಸೋ
ಆದ್ರೆ ಏಕಾಏಕಿ ವಿರೋಧಿಗಳ ಜೊತೆ ಬಂದು ಇಲ್ಲಿ ನಾಮಿನೇಷನ್ ಆಗ್ತಾರೆ ಅಂದ್ರೆ ಇದೆಲ್ಲ ಪೂರ್ವಯೋಜಿತ ಇರ್ತದೆ. ಹಂಗೇನು ಇದೇನು ದಿಢೀರ್ ಅಂತ ರಾತ್ರೋರಾತ್ರಿ ಆಗಿರ್ತಕ್ಕಂಥದ್ದಲ್ಲ, ಇದೆಲ್ಲ ಪೂರ್ವಯೋಜಿತ. ನಮ್ಮ ಮಾಧ್ಯಮದ ಸ್ನೇಹಿತರು ನನಗೊಂದು ವಾರದಿಂದನೇ ಹೇಳಿದ್ರು, ಇದೆಲ್ಲ ಆಗ್ತಾ ಇದೆ, ಇದೆಲ್ಲ ಆಗಿದೆ ಅಂತ ಕೂಡ ಹೇಳಿದ್ರು.
ಸರ್, ಇವತ್ತು ನಿಮ್ಮ ಜೊತೆ ಬಂದಿರೋರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿದ್ದಾರೆ. ನಿಮ್ಮ 2 hours before SN Narayana Swamy, ಗೋವಿಂದಗೌಡರು ಬಂದು ಅಪ್ಲಿಕೇಶನ್ ಎಲ್ಲರೂ ಜೊತೆ ಬಂದು ಮಾಡ್ಬಿಡ್ತಾರೆ.
ಇಲ್ಲ ಇಲ್ಲ, ಈಗ 13 ಕ್ಷೇತ್ರಗಳಿಗೂ ನಾವು ಜೊತೆಗೆ ಬರೋಕ್ಕಾಗೋದಿಲ್ಲ. ನಮ್ಮ ಜವಾಬ್ದಾರಿ ಎಲ್ಲಿರ್ತದೆ ಅಲ್ಲಲ್ಲಿ ಸ್ಥಳೀಯ ನಾಯಕರು ಇರ್ತಾರೆ. ಇವತ್ತು ಕೋಲಾರ ತಾಲೂಕಿನಲ್ಲಿ ಮಾನ್ಯ ಶಾಸಕರ ಒಂದು ನಾಯಕತ್ವದಲ್ಲಿ ಇಲ್ಲಿ ಬಂದಿದ್ದೀವಿ. ಎಲ್ಲ ಕಡೆಗೂ ನಾವು ಹೋಗಿ ಈಗ ಅಲ್ಲೇ ಇದ್ವಿ, ಜಯಸಿಂಹ ಅವ್ರು ಆಗ್ತಿದ್ರು, ನಾವು ಒಳಗೆ ಹೋಗ್ಲಿಲ್ಲ. ಯಾಕಂದ್ರೆ ಅಲ್ಲಿ KGF ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರ್ತದೆ. ಅಲ್ಲಿ KGF ಕ್ಷೇತ್ರದಲ್ಲಿ ಸ್ಥಳೀಯ ನಾಯಕರು ಇರ್ತಾರೆ, ಅಲ್ಲಿನ ಶಾಸಕರು ಇರ್ತಾರೆ, ಮಾಜಿ ಶಾಸಕರು ಇರ್ತಾರೆ, ಅವ್ರು ಇರ್ತಾರೆ. ಎಲ್ಲಾ ಕ್ಷೇತ್ರದಲ್ಲಿ ನಾವಿರ್ತೀವಿ.
ನಿಮ್ಮ ಸೀಮಿತ ಕೋಲಾರ ತಾಲೂಕು ಮಾತ್ರ.
ಹೌದು.
ಅಲ್ಲ, ಕೋಲಾರ ತಾಲೂಕು ಮಾತ್ರ ಅಷ್ಟೇನೆ. ಬಟ್ ಇವರು ಕೋಲಾರ ತಾಲೂಕು ಅಂತಲ್ಲ, ಮುಳಬಾಗಿಲು ನೋಡ್ತಾರೆ. ಮತ್ತೆ ಮಹಿಳಾ ಕ್ಷೇತ್ರದಲ್ಲಿ ಕೋಲಾರ ದಕ್ಷಿಣ ಕ್ಷೇತ್ರ ಏನಿದೆ, ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು, ಅದು ಕೂಡ ಇವ್ರ ಜವಾಬ್ದಾರಿ ಇದೆ. ಹಿರಿಯರಾದ
ಕ್ಷೇತ್ರಕ್ಕೆ ಬಂಗಾರಪೇಟೆಯಿಂದ ಒಬ್ಬರನ್ನ ಹಾಕ್ಸಿದ್ದಾರೆ, ಲತಾ ಅವರನ್ನ ಹಾಕ್ಸಿದ್ದಾರೆ.
ಉತ್ತರ ಉತ್ತರ ನಮ್ದು ಉತ್ತರ ಉತ್ತರ.
ನಮ್ದು ಉತ್ತರ.
ನಮ್ದು ಉತ್ತರ. ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು ಉತ್ತರ. ಆ ಉತ್ತರ ಕ್ಷೇತ್ರದ ಜವಾಬ್ದಾರಿ, ಮುಳಬಾಗಿಲಿನ ಜವಾಬ್ದಾರಿ, ಕೋಲಾರನ ಜವಾಬ್ದಾರಿ ಹಿರಿಯರಾದಂಥ ರಮೇಶ್ ಕುಮಾರ್ ಅವರು, ನಜೀರ್ ಅಹಮದ್ ಅವರು ಮತ್ತು ಮುಳಬಾಗಿಲಿನ ಆದಿನಾರಾಯಣರವರು, ಇವರೆಲ್ಲರ ಒಂದು ಸಹಕಾರದೊಂದಿಗೆ ಮತ್ತು ಅವರೆಲ್ಲರ ಮಾರ್ಗದರ್ಶನದೊಂದಿಗೆ ಚುನಾವಣೆ ಮಾಡ್ತಾರೆ.
ಸರಿ ಸರ್.